ೂ ನಮಸ್ಕಾರ ಸುದೀಪ್ ಸರ್ ಥ್ಯಾಂಕ್ ಯು ವೆರಿ ಮಚ್ ನಮ್ಮ ಟ್ರೈಲರ್ ಲಾಂಚ್ ಮಾಡಿದ್ದಕ್ಕೆ ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ನೀವು ಯು ಆರ್ ಆಲ್ವೇಸ್ ಲಕ್ಕಿ ಫಾರ್ ಮೀ ಆ್ಯಂಡ್ ಆ್ಯಸ್ ವೆಲ್ ಆಸ್ ಕೃಷ್ಣ ನಮ್ಮ ಪ್ರೀವಿಯಸ್ ಕಾಂಬಿನೇಷನ್ ತೋರಿಸಿದ್ದು ಈ ವಿಟಿನ ಹೊಸಲೇ ಸೂಪ್ರೈಸರ್ ಅಮ್ಮ ಕೂಡ ಸುದೀಪ್ ಸರೇ ಲಾಂಚ್ ಮಾಡಿದ್ದು ನಿಮ್ಮೆಲ್ರಿಗೂ ಗೊತ್ತೇ ಇದೆ ಎಷ್ಟು ಡೀಟ್ ಆಯಿತು ಫಿಲ್ಮ್ ಅನ್ನೋದು ಹೋಪ್ಫುಲಿ ಈ ಈ ಸಿನಿಮಾ ಟ್ರೈಲರ್ನೂ ಅವರೇ ಲಾಂಚ್ ಮಾಡಿದ್ದಾರೆ ಇದು ಕೃಷ್ಣ ಕೌಶಲ ಸುಪ್ರಾಜ ರಾಮಗಿಂತ ಟೆನ್ ಟೈಮ್ಸ್ ದೊಡ್ಡಇೀಟ್ ಆಗ್ಲಿ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಇನ್ನು ಸಿನಿಮಾ ಬಗ್ಗೆ ಈಗ ಆಲ್ರೆಡಿ ಸಾಂಗ್ಗಳು ಎಷ್ಟು ದೊಡ್ಡ ಇಟ್ ಆಗಿದೆ ಅನ್ನೋದೆಲ್ಲ ನಿಮ್ಗೆಲ್ರಿಗೂ ಗೊತ್ತೇ ಇದೆ ಇನ್ನು ಸಿನಿಮಾದ ಒಳಗೆ ಅದನ್ನು ಈಗ ಟ್ರೈಲರ್ ರಿಲೀಸ್ ಮಾಡಿದ್ವಿ ಟ್ರೈಲರ್ ಎಲ್ಲವನ್ನು ಹೇಳ್ತಾ ಇದೆ ಒಂದೇ ಒಂದು ಸಣ್ಣ ಕ್ಲಾರಿಫಿಕೇಶನ್ ಮಾತ್ರ ನಾನು ಕೊಟ್ಬಿಡ್ತೀನಿ ಅಷ್ಟೇ ಬೇಸಿಕಲಿ ನಾವು ಇದನ್ನು ಪ್ಯಾನ್ ಇಂಡಿಯಾ ಫಿಲ್ಮ್ ಅಂತ ಮಾಡಿರೋದು ಈಗ ಎಷ್ಟು ಇದುವರೆಗೂ ಏನೇನು ಕಂಟೆಂಟ್ ರಿಲೀಸ್ ಮಾಡೋದು ಎಲ್ಲವನ್ನು ಐದು ಭಾಷೆನಲ್ಲಿ ಬಿಡುಗಡೆ ಮಾಡಿದ್ವಿ ಟೀಸರು ಸಾಂಗ್ಸು ಎಲ್ಲವನ್ನು ಇವತ್ತು ಕನ್ನಡ ಸಿನಿಮಾ ಕನ್ನಡ ಟ್ರೈಲರನ್ನು ಮಾತ್ರ ರಿಲೀಸ್ ಮಾಡಿದ್ದೀವಿ ಅದಕ್ಕೆ ಕಾರಣ ಇಷ್ಟೇ ಇದು ನಮ್ಮ ಮುಂಚೆಯಿಂದನೂ ನಾವು ಯೋಚನೆ ಮಾಡ್ಕೊಂಡ್ ಬಂದಂಥ ಒಂದು ಪ್ಲ್ಯಾನು ಆದರೆ ಪ್ರಮೋಷನ್ಗೋಸ್ಕರ ಅಂತ ಇದುವರೆಗೂ ಬೇರೆ ಎಲ್ಲ ಕಂಟೆಂಟನ್ನು ರಿಲೀಸ್ ಮಾಡಿದ್ದೀವಿ ರಿಲೀಸ್ ಅಂತ ಬಂದಾಗ ಫಸ್ಟು ಈ ಸಿನಿಮಾ ಕನ್ನಡದಲ್ಲಿ ರಿಲೀಸ್ ಆಗಬೇಕು ಅದಾದ ಮೇಲೆ ಬೇರೆ ಭಾಷೆಗಳಲ್ಲಿ ನೋಡಿಕೊಂಡು ಒಂದು ವಾರ ಎರಡು ವಾರ ಆದಮೇಲೆ ನೋಡ್ಕೊಂಡು ಪ್ಲಾನ್ ಮಾಡೋಣದೇ ನಮ್ಮ ಸ್ಟ್ರಾಟಜಿ ಆಗಿತ್ತು ಅದಕ್ಕೆ ಒಂದೇ ಕಾರಣ ನಮಗೆ ನಮ್ಮ ಕಂಟೆಂಟ್ ಮೇಲಿರುವಂಥ ಭರವಸೆ ಮತ್ತು ನಮ್ಮ ಕನ್ನಡ ಪ್ರೇಕ್ಷಕರ ಮೇಲಿರುವಂಥ ಭರವಸೆ ಯಾಕೆಂದರೆ ಒಳ್ಳೆ ಸಿನಿಮಾ ಕೊಟ್ಟರೆ ಕನ್ನಡಿಗರು ಯಾವತ್ತೂ ಗೆಲ್ಲಿಸ್ತಾರೆ ಸೊ ಈ ಬ್ರ್ಯಾಟ್ ಕನ್ನಡದಲ್ಲಿ ದೊಡ್ಡ ಬ್ಲಾಕ್ ಬಸ್ಟರ್ ಆಗುತ್ತೆ ಆದಮೇಲೆ ಬೇರೆ ಭಾಷೆಗಳಲ್ಲಿ ರಿಲೀಸ್ ಒಂದು ಸೆಕೆಂಡ್ ಮತ್ತೆ ನಿಮ್ಮೆಲ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಡೇ ಒನ್ನಿಂದನೂ ಈ ಸಿನಿಮಾಗೆ ನೀವು ಮಾಧ್ಯಮದವರು ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದೀರಾ ಈ ಸಿನಿಮಾ ಇವತ್ತೇನು ಹಾಡುಗಳು ಅಥವಾ ಏನೇ ಕಂಟೆಂಟ್ ಇಷ್ಟು ದೊಡ್ಡ ಆಗಿದೆ ಅಂದರೆ ನಿಮ್ಮ ಕಂಟ್ರಿಬ್ಯೂಷನ್ನು ತುಂಬ ಇದೆ ಅದರಲ್ಲಿ ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಕ್ಟೋಬರ್ ಮೂವತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗೋದೇನಾ ಮತ್ತೆ ಸಿಗೋಣ ಚಿಕ್ಕ ಪ್ರಶ್ನೆ ಇದೆ ಸರ್ ಶಶಾಂಕ್ ಸರ್ ಬಹುಶಃ ತುಂಬಾ ಜನರಿಗೆ ಪ್ರಶ್ನೆ ಅವ್ರ ಪರವಾಗಿ ನಾನು ಕೇಳ್ತೀನಿ ಕೌಸಲ್ಯ ಸುಪ್ರಜಾ ಅದಾದ ನಂತರ ಮತ್ತೆ ಈ ಕಾಂಬಿನೇಷನ್ ಬರ್ತಾ ಇದೆ ಅಂದಾಗ ಬ್ರಾಟ್ ಈ ಟೈಟಲ್ ಅಲ್ಲೇ ಗೊತ್ತಾಗ್ತಾ ಇದೆ ಗುಡ್ ಬಾಯ್ನ ಬ್ಯಾಡ್ ಬಾಯ್ ಮಾಡ್ತಾ ಇದ್ದೀರಾ ಅಂತ ಯಾಕೆ ಇಲ್ಲ ನನಗೆ ಮುಂಚೆಯಿಂದನೂ ಯಾವುದೋ ಒಂದು ಝೋನರ್ಗೆ ಒಂದು ಕೈಂಡ್ ಆಫ್ ಫಿಲಮ್ಗೆ ಸ್ಟಿಕ್ಕನ್ ಆಗೋದು ಪರ್ಸನಲಿ ಇಷ್ಟ ಇಲ್ಲ ಸೊ ಕೌಶಲ್ಯ ಸುಪ್ರಾಜರಾಮ ಇಟ್ಟಾದ್ಮೇಲೆ ಈಸಿಲಿ ವಿ ಕುಡ್ ಚೂಸ್ ಚೂಸನ್ ಅನದರ್ ಸಚ್ ಕೈಂಡ್ ಆಫ್ ಫಿಲ್ಮ್ ಅಂದರೆ ಸಕ್ಸಸ್ ಆಗಿದೆ ಟೆಂಪ್ಲೇಟು ಕೃಷ್ಣ ನಂದು ಕಾಂಬಿನೇಷನ್ನು ಅದೇ ಟೆಂಪ್ಲೇಟಲ್ಲಿ ಇನ್ನ ಫಿಲಮ್ ಮಾಡಿದ್ರೆ ವರ್ಕ್ ಆಗುತ್ತೆ ಅಂತ ಈಸಿಯಾಗಿ ಹೋಗ್ಬೋದಿತ್ತು ಬಟ್ ಯಾವತ್ತು ಈಸಿ ರೂಟ್ ತೊಗೊಂಡು ಇಷ್ಟ ಇಲ್ಲ ನನಗೆ ನಮಗೆ ಯಾವತ್ತು ಹೊಸದಾಗಿರುವಂಥದ್ದು ಚಾಲೆಂಜಿಂಗ್ ಆಗಿರುವಂಥದ್ದು ಮಾಡಬೇಕು ಅನ್ನೋದು ಆಸೆ ಮತ್ತು ಕೃಷ್ಣ ಬೇಸಿಕಲಿ ಬಂದು ಆ್ಯಕ್ಷನ್ ಇರೋ ಈ ಕೃಷ್ಣನ್ ನೋಡಿದ್ರೆ ಈ ಸಿಕ್ಸ್ ಫೀಟ್ ಟಾಲ್ ಹಾ ಸೊ ಅಷ್ಟು ಟಾಲ್ ಇರುವಂತ ಹೀರೋ ಮತ್ತೆ ಲುಕ್ಕಲ್ಲೂ ಅಷ್ಟೇ ನೋಡಿದ್ರೆ ಯಾವ ಅಲ್ಲಿ ಕೃಷ್ಣ ರೊಮ್ಯಾಂಟಿಕ್ ಹೀರೋ ಕಾಣ್ ನನಗಂತೂ ಯಾವತ್ತು ಕಾಣಿಸಿಲ್ಲ ಲವ್ ಮಕ್ಟಲ್ಲಿ ಇಟ್ಟಾಯ್ತು ನನಗೆ ಯಾವತ್ತು ಕೃಷ್ಣ ನೋಡಿದ್ದು ಎಲ್ಲ ಒಬ್ಬ ಮಿಡ್ಲ್ ಕ್ಲಾಸ್ ಹುಡುಗ ರಗಡ್ ರಫ್ ಅಂಡ್ ಟಫ್ ಹುಡುಗ ಆ ಥರದ್ದು ಕೃಷ್ಣನೇ ಕಾಣಿಸ್ತಾ ಇದ್ದಿದ್ದು ಬಟ್ ಕೃಷ್ಣ ಡೈರೆಕ್ಟರ್ ಆಗಿ ಈಸ್ ವೆರಿ ಸ್ಟ್ರಾಂಗ್ ಸೊ ಅವ್ರ ಇಮೇಜನ್ನ ಅವರೇ ಚೇಂಜ್ ಮಾಡಿಕೊಂಡು ಲವ್ ಮಾರ್ಕ್ ಟೈಲಲ್ಲಿ ಜಾಕ್ ಪಾಟ್ ಹೊಡೆದ್ಬಿಟ್ರು ಸೊ ರೊಮ್ಯಾಂಟಿಕ್ ಈರೋ ಆಗಿಬಿಟ್ರು ಸೊ ನಾವು ಇನ್ನೇನು ಫಸ್ಟ್ ಪಿಕ್ಚರ್ ಮಾಡುವಾಗ ಸರಿ ಆಲ್ರೆಡಿ ಗೆದ್ದಿದಾರಲ್ಲ ಯಾವ ಝೋನರಲ್ಲಿ ಗೆದ್ದಿದಾರೋ ಅದೇ ಝೋನರ್ ಸ್ವಲ್ಪ ಅಂದರೆ ನೀರು ಗಿಳಿಯಕ್ಕೆ ಮುಂಚೆ ಒಂಚೂರು ಕಾಲಿಡ್ಬೇಕಲ್ವಾ ಹಾಗೆ ಕಾಲಿಟ್ಬಿಟ್ಟು ಅದೇ ಅವ್ರದೇ ಝೋನರ್ಲಿ ಒಂದು ಫಿಲಮ್ ಮಾಡಿ ಒಂದು ಆಚೆಗೆ ಬರೋಣ ಅಂತೇಳಿ ಫಸ್ಟ್ ಆ ಪಿಕ್ಚರ್ ಮಾಡಿದ್ವಿ ಒನ್ಸ್ ಗೆದ್ದ ಮೇಲೆ ಮತ್ತೆ ನಾವಿಬ್ಬರು ಇಬ್ಬರು ಕೊಲಾಬ್ರೇಟ್ ಆಗ್ತಾಯಿದ್ದೀವಿ ಅಂದಾಗ ಸೊ ಈಗ ಈಸಿ ರೂಟ್ ಹಿಡಿಯೋದು ಬೇಡ ನನಗೆ ಬೇಸಿಕಲಿ ಕೃಷ್ಣನ ಬೇರೆ ಥರ ತೋರಿಸಬೇಕು ಅಂತ ಆಸೆ ಇತ್ತು ಇನ್ಫ್ಯಾಕ್ಟ್ ಫಸ್ಟ್ ಪಿಚ್ಚರಲ್ಲೇ ಹೇಳಿದ್ದೆ ನಾನು ಏನು ಒಂದೇ ಥರ ಫಿಲಮ್ ಮಾಡೋದು ಬೇಡ ಬೇರೆ ಏನಾದ್ರು ಮಾಡ್ತೀನಿ ಅಂತ ಸರ್ ಯಾಕೆ ಸರ್ ಪ್ರೂವ್ ಆಗಿರೋದೆ ಮಾಡಿಬಿಡಿ ಅಂತ ಕೃಷ್ಣನೇ ಹೇಳಿದ್ದು ಸೊ ಒಂದು ಪ್ರೂವ್ ಆದಮೇಲೆ ಎರಡನೇ ಸರಿಗೆ ಅದನ್ನು ಬೇಡ ಅಂತೇಳಿ ಬೇರೆ ಥರದ ಸಿನಿಮಾ ಮಾಡೋಣ ಅಂಥೇಳಿ ಈ ಥರದ್ದು ಒಂದು ಕಥೆನ ಆಯ್ಕೆ ಮಾಡಿಕೊಂಡಿದ್ದು ಮತ್ತು ಕೃಷ್ಣ ಎಲ್ರಿಗೂ ಗೊತ್ತು ನಮ್ಮ ಸುದೀಪ್ ಸರ್ ಕ್ಯಾಪ್ಟನ್ಸಿಯಲ್ಲಿ ಸಿ ಸಿ ಎಲಲ್ಲಿ ಚಚ್ಚಿ ಕೆಡುತ್ತಾ ಇರ್ತಾನೆ ಸಿಕ್ಸ್ ಮೇಲ್ ಸಿಕ್ಸು ಹಿಟ್ ಮ್ಯಾನ್ ಡಾರ್ಲಿಂಗ್ ಕೃಷ್ಣ ಅವರು ಸೊ ಅವರ ಕ್ರಿಕೆಟಿಂಗ್ ಸ್ಕಿಲ್ ಮೋಸ್ಟ್ಲಿ ಅವ್ರ ಸಿನ್ಮಾಗೆ ಬರ್ತಾ ಇದ್ದಿದ್ರೆ ಇಷ್ಟೊತ್ತಿಗೆ ಯಾವುದೋ ಒಂದು ಫ್ರಾಂಚೈಸಿನಲ್ಲಿ ಪ್ಲೇಯರ್ ಆಗಿರ್ತಾ ಇದ್ರು ಅಷ್ಟು ಒಳ್ಳೆ ಪ್ಲೇಯರು ಸೊ ಅವ್ರು ಅವ್ರ ಕ್ರಿಕೆಟಿಂಗ್ ಸ್ಕಿಲ್ಲು ಮತ್ತು ಅದ್ರ ಸುತ್ತ ಇರುವಂಥ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಬ್ರ್ಯಾಟ್ ಸಿನ್ಮಾ ಮಾಡಿದ್ದೀನಿ ಹೋಪ್ಫುಲ್ಲಿ ಇದು ಕೃಷ್ಣ ಅವರ ಇಮೇಜನ್ನು ಕಂಪ್ಲೀಟಾಗಿ ಚೇಂಜ್ ಮಾಡಿ ಕೃಷ್ಣ ಅವ್ರನ್ನ ಜನ ಬೇರೆ ದೃಷ್ಟಿಲಿ ನೋಡೋಂಗ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಈಗ ಹೊಸ ಪ್ರಯತ್ನಕ್ಕೆ ಶುಭವಾಗಲಿ ಅಂತ ವಿಶ್ ಮಾಡ್ತಾ ಈ ಸಿನಿಮಾದ ಟ್ರೇಲರ್ ನೋಡಿದಾಗ ಕತೆಯ ಒಂದು